ಸ್ನೇಹಿತರೆ, 49 ಪ್ರಯಾಣಿಕರಿದ್ದಂತಹ Russia ದ ವಿಮಾನ ರಾಡಾರ್ನಿಂದ ಕಣ್ಮರೆಯಾಗ್ಬಿಟ್ಟಿದೆ. ಅಪಘಾತ ಆಗಿರುವ ಸೂಚನೆ ಕೂಡ ಸಿಕ್ಕಿದೆ. ಹೌದು, Russia ದ ದೂರದ ಪೂರ್ವ ಪ್ರದೇಶವಾದ ಅಮೂರ್ನಲ್ಲಿ 49 ಜನರನ್ನ ಹೊತ್ತೊಯ್ದ ಇದ್ದಂತಹ ಪ್ರಯಾಣಿಕ ವಿಮಾನ ಅಪಘಾತಕ್ಕೀಡಾಗಿದೆ ಅಂತ ಹೇಳಿ ಅಧಿಕಾರಿಗಳು ತಿಳಿಸಿರುವಂಥದ್ದು. Russia ದ ದೂರದ ಪೂರ್ವದಲ್ಲಿ ರಾಡಾರ್ನಿಂದ ಕಣ್ಮರೆಯಾದ ಆಂಟೋನೋವ್ 24 ಪ್ರಯಾಣಿಕ ವಿಮಾನವನ್ನು ನೋಡಲಾಗಿದೆ ಅಂತ ಹೇಳಿ Russia ದ ರಕ್ಷಣಾ ಪಡೆ ತಿಳಿಸಿದೆ. ಇನ್ನು Russia ದ ನಾಗರಿಕ ವಿಮಾನಯಾನ ಪ್ರಾಧಿಕಾರ ರೋಸಾವಿಯಾಟ್ಸಿಯಾ ನಿರ್ವಹಿಸುವ MI-8 helicopter ಟಿಂಡಾದಿಂದ ಸುಮಾರು 16 ಕಿಲೋಮೀಟರ್ ಅಂದರೆ 10 ಮೈಲುಗಳ ದೂರದಲ್ಲಿ ವಿಮಾನ ಸುಟ್ಟು ಹೋಗೋದನ್ನು ಗುರುತಿಸಿದೆ ಅಂತ ಹೇಳಿ Russia ದ ತುರ್ತು ಸಚಿವಾಲಯ ತನ್ನ ಟೆಲಿಗ್ರಾಮ್ನಲ್ಲಿ ತಿಳಿಸಿದೆ. ಇನ್ನು ಹೆಲಿಕಾಪ್ಟರ್ ಮೇಲಿನಿಂದ ಬದುಕುಳಿದವರು ಪತ್ತೆಯಾಗಿಲ್ಲ. Russia China ಗಡಿಯಲ್ಲಿರುವಂತಹ ಬ್ಲಾಗೋವೆಶೆನ್ಸ್ಕ್ ನಗರದಿಂದ ಟಿಂಡಾ ಪಟ್ಟಣಕ್ಕೆ ಹಾರ್ತಾ ಇದ್ದಂತಹ ವಿಮಾನದಲ್ಲಿ 5 ಮಕ್ಕಳು ಮತ್ತು 6 ಸಿಬ್ಬಂದಿ ಇದ್ರು ಅಂತ ಹೇಳಿ ಪ್ರಾದೇಶಿಕ ಗವರ್ನರ್ ವಾಸಿಲಿ ಓರ್ಲೋವ್ ಹೇಳಿದ್ದಾರೆ. ಇನ್ನು ಅಮೂರು ಪ್ರದೇಶದ ನಾಗರಿಕ ರಕ್ಷಣಾ ಸಂಸ್ಥೆ ಘಟನಾ ಸ್ಥಳಕ್ಕೆ ರಕ್ಷಣಾ ಪಡೆಗಳನ್ನು ಕಳುಹಿಸ್ತಾ ಇದೆ. ಈ ಸಮಯದಲ್ಲಿ 25 ಜನರು ಮತ್ತು 5 ಯೂನಿಟ್ ಉಪಕರಣಗಳನ್ನು ಕಳುಹಿಸಲಾಗಿದೆ. ಸಿಬ್ಬಂದಿಗಳೊಂದಿಗೆ 4 ವಿಮಾನಗಳು ಸಿದ್ಧವಾಗಿವೆ ಅಂತ ಹೇಳಿದ್ದಾರೆ. ಇನ್ನು ರಕ್ಷಣಾ ಹೆಲಿಕಾಪ್ಟರ್ಗಳು ಪರ್ವತದ ಇಳಿಜಾರಿನಲ್ಲಿ ವಿಮಾನ ಸುಟ್ಟು ಹೋಗೋದನ್ನ, ಅಂದರೆ ಸುಡ್ತಾ ಇರುವಂಥದ್ದನ್ನು ಗಮನಿಸಿದ್ದಾರೆ. ಇನ್ನು ಸೈಬೀರಿಯಾ ಮೂಲದ ಅಂಗಾರ ಎಂಬ ವಿಮಾನಯಾನ ಸಂಸ್ಥೆಯಿಂದ ನಿರ್ವಹಿಸಲ್ಪಡುವಂತಹ ವಿಮಾನ ಟಿಂಡಾವನ್ನ ಸಮೀಪಿಸ್ತಾ ಇರುವಾಗ ರಾಡಾರ್ ಪರದೆಗಳಿಂದ ಹೊರಬಂದಿದೆ, ಅಂದರೆ ರಾಡಾರ್ನಿಂದ ತಪ್ಪಿಸಿಕೊಂಡು ಹೋಗ್ಬಿಟ್ಟಿದೆ ಅಂತ ಹೇಳಿ ಸ್ಥಳೀಯ ತುರ್ತು ಸಚಿವಾಲಯ ತಿಳಿಸಿರುವಂಥದ್ದು.